ಆತ್ಮೀಯರೇ ನಮಸ್ಕಾರ. ನಾನು jayaprakash nagathihalli. ಒಂದು ಹದಿನೈದು ವರ್ಷದ ಹಿಂದೆ ಇಪ್ಪತ್ತೆಂಟು ಡಿಗ್ರಿ ಕಾಲೇಜ್ಗಳಿಗೆ ಎಂಟು ಜಿಲ್ಲೆಗೆ ಭೇಟಿ ನೀಡಿದೆ. ಅದರಲ್ಲಿ ವಿಶೇಷವಾಗಿ ನನಗೆ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ, ಅಂಕೋಲ, ಹೊನ್ನಾವರ, ಕಾರವಾರ ಆ ಒಂದು ಸ್ಟ್ರಿಪ್ಪಲ್ಲಿ ನಾಲ್ಕು ಊರುಗಳಿಗೆ ರೆಗ್ಯುಲರ್ ಆಗಿ ಹೋಗ್ತಾ ಇದ್ದಾಗ ಒಂದು ಗಮನಿಸಿದೆ, ವಿಶೇಷವಾಗಿ ಯುವಜನರಲ್ಲಿ ಕೀಳರಿಮೆ ಇದೆ ಅಂತ. ಆವಾಗ ನಂಗೆ ಅನ್ನಿಸ್ತು, ನನಗೆ ಯಾವ ವಿಚಾರ ನೋಡಿದಾಗ ಅನ್ನಿಸ್ತದೆ ಅದೇ ವಿಚಾರದ ಬಗ್ಗೆ ಬರೆದ್ಬಿಡೋಣ ಪುಸ್ತಕ ಅಂತ ಕೀಳರಿಮೆ ಏನು, ಏಕೆ, ಹೇಗೆ ಅಂತ ಒಂದು ಕೃತಿಯನ್ನು ಬರೆದೆ. ನನಗೆ ಇದನ್ನ ಅರ್ಥ ಮಾಡ್ಕೊಳ್ತಾ ಹೋದಾಗ ನಾನು ಒಬ್ಬ ಸೈಕಾಲಜಿಸ್ಟಾಗಿ ನೋಡಲಿಲ್ಲ, ಏಕೆಂದರೆ ಸೈಕಾಲಜಿಯಲ್ಲಿ ಅದರದೇ ಆದ ರೀತಿಯಲ್ಲಿ ವಿವರಣೆ ನೀಡ್ತಾರೆ. ನಾನು ಒಬ್ಬ ತರಬೇತುದಾರನಾಗಿ, ನಾನು ಒಬ್ಬ ಮಾರ್ಗದರ್ಶಕನಾಗಿ ನನಗೇನು ಅನ್ನಿಸಿತೋ ಅದಷ್ಟು ಮಾತ್ರ ಈ ಕೃತಿಯಲ್ಲಿ ಬರೆದೆ. ಆದರೆ ಖುಷಿ ವಿಚಾರ ಏನು ಗೊತ್ತಾ, ಕೆಲವರು ಈ ಕೃತಿಯನ್ನು ಓದಿ ಸೂಸೈಡ್ ಮಾಡ್ಕೊಳ್ಳೋದು ನಿಲ್ಸಿದ್ದೀವಿ ಎಂದಿದ್ದಾರೆ. ಇನ್ನೂ ಒಂದು ಸಂತೋಷದ ವಿಚಾರ ಅಂದರೆ, ಕೆಲವು ಸೈಕಾಲಜಿಸ್ಟು ಬೇರೆ ಬೇರೆ ಟ್ಯಾಬ್ಲೆಟ್ ಕೊಡ್ತಾರೆ ಪೇಷಂಟ್ಸಿಗೆ ಗೊತ್ತು. ಜಯಪ್ರಕಾಶ್ ಅವರ ಕೀಳರಿಮೆ ಪುಸ್ತಕವನ್ನು ಕೊಂಡು ಓದಿ ಅಂತನೂ ಪ್ರಿಸ್ಕ್ರಿಪ್ಷನಲ್ಲಿ ಬರ್ಕೊಟ್ಬಿಟ್ರು. ಒಂದಿಬ್ರು ಪೇಷಂಟ್ಸು ನನ್ನ ಆಮೇಲೆ ಹುಡ್ಕೊಂಡು ಬಂದರು, ಸಾರ್ ನಮ್ಮ ಡಾಕ್ಟ್ರು ನಿಮ್ಮ ಬುಕ್ ಬರ್ಕೊಟ್ಟಿದ್ರು ಸರ್, ನಿಮ್ಮನ್ನೊಂದ್ಸರಿ ನೋಡೋಣ ಅಂತ ಬಂದ್ವಿ ಅಂತ. ಒಬ್ಬ ತರಬೇತುದಾರನಿಗೆ, ಒಬ್ಬ ರೈಟರ್, ಆತರ್ಗೆ ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ? ಅಂದರೆ ಅಷ್ಟು ಪರಿಣಾಮವನ್ನು ಈ ಕೃತಿ ಓದುಗರ ಮೇಲೆ ಬೀರಿದೆ. ನಾನು ಸರಳವಾಗಿ ಗುರುತಿಸ್ತಾ ಹೋದೆ ಯಾಕೆ ಈ ಕೀಳರಿಮೆ ಬರ್ತದೆ ಅಂತ. ಆವಾಗ ನನಗೆ ಅನ್ನಿಸ್ತು, ಆ ಒಂದು ಚಾಪ್ಟರ್ಗಳನ್ನು ಹೇಳ್ತಾ ಅರ್ಥ ಮಾಡಿಸ್ತಾ ಹೋಗ್ತಾನೆ. ಮೊದಲು ಕೀಳರಿಮೆ ಎಂದರೇನು? ನಾನು ಸಿಂಪಲ್ ಆಗಿ ಹೇಳ್ಬಿಡ್ತೇನೆ, ಬೇರೆಯವ್ರಿಗಿಂತ ನಾನು ಕೀಳು ಅನ್ಕೊಳ್ಳೋದು ಅಷ್ಟೇ. ಅಂದರೆ ಅವರೇ ಗ್ರೇಟು, ನಾನು ಕೀಳು ಅಂತ ಭಾವಿಸೋದು, ಅದು ಬೇಡ ಅಂತ. ಎರಡನೇ ಚಾಪ್ಟ್ರಲ್ಲಿ ಮಾನವ ಜನ್ಮ ದೊಡ್ಡದು ಅಂತ ಬರೆದೆ. ನನಗೆ ದಾಸರ ಕಾವ್ಯ ಅಲ್ಲಿ ಪುತ್ತೂರು ನರಸಿಂಹನಾಯಕ ಹಾಡು ಯೇಸು ಕಾಯಂಗಳ ಅಂತ ಒಂದು ಹಾಡಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ದೊಡ್ಡದು ಅಂತಾರೆ. ಸ್ನೇಹಿತರೆ, ನಾವು ಈ ಒಂದು ಮಾನವನಾಗಿ ಹುಟ್ಟಿರೋದಕ್ಕೆ ಎಷ್ಟು ಖುಷಿ ಪಡ್ಬೇಕಲ್ವಾ, ಅದನ್ನ ಇಲ್ಲಿ ಹೇಳಿದ್ದೇನೆ. ಸೊ ನಾವು ಈ ರೀತಿಯ ವಿಚಾರಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಹೋದಾಗ ನಮ್ಮ ಅರಿವು, ತಿಳುವಳಿಕೆ ಜಾಸ್ತಿ ಆಗುತ್ತೆ.
ಮೊದಲನೇ ಅಂಶ ನಾನು ಗಮನಿಸಿದ್ದು, ವಿಶೇಷವಾಗಿ ಯುವಜನರಲ್ಲಿ, ಎಲ್ಲರಲ್ಲೂ ಇರ್ತದೆ, ವಿಶೇಷವಾಗಿ ಯುವಜನರಿಗೆ, ಅಂದ ಚಂದ ಬೇಡ ಆತಂಕ. ನಾವು ನಿಮಗೆ ಗೊತ್ತು, ನೋಡೋಕ್ಕೆ ಚೆನ್ನಾಗಿದ್ದೀವಿ ಅಂದರೆ ಏನೋ ಒಂದು ರೀತಿ ಅವರು ವಿಶೇಷವಾದ ಪ್ರಿವಿಲೇಜ್ ಪಡಿತಾರೆ ಅಂತ. ಅದು ಬೇಕಾಗಿಲ್ಲ. ನೀವಿರೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅನ್ನೋ ವಿಚಾರನ ಇಲ್ಲಿ ಹೇಳಿದ್ದಾರೆ. Because ನಮ್ಮ ಕೈಲಿ ಇರಲಿಲ್ಲ ಅಲ್ವಾ, ನಾನು ಹೇಗೆ ಹುಟ್ಟಬೇಕು ಅನ್ನೋದು ನನ್ನ ಕೈಲಿ ಇರಲಿಲ್ಲ, ಡೆಫಿನೆಟಾಗಿ ನಮ್ಮ ಕೈಲಿಲ್ಲ. ನಾನು ಹೇಗೆ ಬದುಕಬೇಕು, ಬೇಕಾದ್ರೆ ನಾನು ಸ್ವಲ್ಪ ಮಾಡಿಫಿಕೇಷನ್ ಹೇಗೆ ಮಾಡ್ಕೋಬೇಕು ಅದು ನನ್ನ ಕೈನಲ್ಲಿದೆ. ಅದು ಅಂದ ಚಂದ ದಯವಿಟ್ಟು ಬೇಡ ಆತಂಕ ಅಂತ ಬರೆದಿದ್ದೇನೆ. ನಾಲ್ಕನೇ ಚಾಪ್ಟ್ರಲ್ಲಿ ಬಣ್ಣ, ನನ್ನ ಒಲವಿನ ಬಣ್ಣ. ಇದು ಬಂಧನ ಫಿಲಮ್ ಹಾಡ್ದು ಸಾಲು ಗೊತ್ತಿದೆ ನಿಮಗೆ, ಬಣ್ಣ ನನ್ನ ಒಲವಿನ ಬಣ್ಣ ಕೇಳಿದ್ರಲ್ಲ ಹಾಡು, ಅಲ್ಲಿ ಬಣ್ಣ ಬಣ್ಣದ ಬಗ್ಗೆ. ಇಲ್ಲಿ ಏನು ಹೇಳಕ್ ಕೊಟ್ಟಿದ್ದೀನಿ ಅಂದರೆ, ಬಿಳಿ ಬಣ್ಣ, ಕಂದು ಬಣ್ಣ, ಕಪ್ಪು ಬಣ್ಣ. ಎಷ್ಟೊಂದು ಜನ ನಾನು ಕೊಂಚ ಕರ್ರಗಿದ್ದೇನೆ ಎನ್ನುವುದರಿಂದ ಎಷ್ಟೊಂದು ಮುಲಾಮುಗಳ ಕಂಪನಿಗಳು ಕೋಟ್ಯಾಧಿಪತಿಗಳಾಗಿದ್ದಾರೆ. <laughs> ನಿಮಗೆ ಗೊತ್ತದು, ಒಂದು ಸ್ವಲ್ಪ ಕರ್ರಗಳ ಒಂಚೂರು ಬೆಳ್ಳಕಂಡ್ರೆ ಏನೋ ಒಂಥರ ಫೀಲಿಂಗ್ ಗುಡ್ ಫ್ಯಾಕ್ಟರ್. ಸ್ನೇಹಿತರೆ, ನಾನೀಗ ಪುಸ್ತಕನ ಬರೆಯೋ ಟೈಮಲ್ಲಿ ಗಮನಿಸಿದೆ, ನಾವು ಹೆಂಗೆ ಕರ್ಗೆ ಅಂತ ಅಂದ್ಕೊಳ್ತೀವಿ, ತುಂಬ ಬೆಳ್ಳಗಿರ್ತಾರಲ್ಲ ಆ ದೇಶದಲ್ಲೂ ಅದೇ ಸಮಸ್ಯೆ ಅಂತೆ. ಅವರು ಒಂದು ಸ್ವಲ್ಪ ಕರ್ರಗಾಗಕ್ಕೆ ಸ್ಕಿನ್ ಟ್ಯಾನ್ ಬೀಚ್ ಹತ್ರ ಹೋಗಿ ಮಲಕತ್ತಾರಂತೆ. ಅಂದರೆ ನಾವು ಹೆಂಗೆ ಕಪ್ಪು ಕಪ್ಪು ಅಂತ ನೋಡ್ತೀವಲ್ಲ, ಆ ಊರ್ ಕಡೆ ಇವನೇನು ಎಷ್ಟು ಬೆಳ್ಳಗವನೇ ಬೆಳ್ಳಗವನೇ ಅಂದ್ಬಿಟ್ಟು ಕೀಳರಿಮೆ ಇಟ್ಕೊಳಾರಂತೆ. ನಾವು ಹೇಗೆ, ಸೊ ಒಂದೊಂದು ದೇಶ ಒಂದೊಂದು ಕಾಲ ಘಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಈಗ ವಿಚಾರಗಳು ನಡೀತಾ ಇರುತ್ತೆ. ಸೊ ನಾವಿರೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೇನೆ. ಐದನೇ ಚಾಪ್ಟ್ರಲ್ಲಿ ವಯಸ್ಸಿಗಿಂತ ಉತ್ಸಾಹ ಮುಖ್ಯ. ಸ್ನೇಹಿತರೆ, ವಯಸ್ಸು ನನಗೆ ತೊಂಬತ್ತು ವಯಸ್ಸಿನಿಂದ ನೂರ ಇಪ್ಪತ್ತ್ಮೂರು ವಯಸ್ಸಿನವರೆಗೂ ಪರಿಚಯ ಇದ್ದರು. ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಹೇಗಿದ್ರು ಅಂದರೆ ಏಯ್ಟೀನ್ ಟು ಫಾರ್ಟಿ ಇದ್ದರೆ ಹೇಗಿರ್ತಾರೆ ಆ ಥರ ಇದ್ದರು. ಆವಾಗ ನನಗೆ ಗೊತ್ತಾಯಿತು ಆ ವಯಸ್ಸಿನಲ್ಲೂ ಅವ್ರಿಗೆ ಒಂದು ಉತ್ಸಾಹ ಇದ್ದರೆ ಜೀವನದಲ್ಲಿ ಸಖತ್ತಾಗಿರ್ತಾರೆ ಅಂತ. ಸೊ ಇದನ್ನು ನಾನು ಏಜ್ ಡಸಂಟ್ ಮ್ಯಾಟರ್ ಅಂತ ಹೇಳಿದ್ದೀನಿ, ಎಲ್ರಿಗೂ ಹೇಳ್ತೀನಿ. ಸಾಯುವ ಕೊನೆ ದಿನದವರೆಗೆ ನೀವು ಉತ್ಸಾಹದಿಂದ ಇರಿ, ಕಲೀತಾ ಇರಿ, ಸಮಯದಲ್ಲಿ ಏನಾದರೂ ಒಂದು ಇನ್ವಾಲ್ವ್ ಆಗಿ ತೊಡಗಿಸ್ಕೊಳ್ಳಿ. ಕೆಲವರೆಲ್ಲ ಹೇಳ್ತಾರೆ ಮಕ್ಕಳು, ಏನಕ್ಕೆ ಈ ವಯಸ್ಸಲ್ಲಿ ಮಾಡಬೇಕಪ್ಪ, ನೀನು ಸುಮ್ಮನಿರು, ಎಲ್ಲೂ ಕೆಲ್ಸಕ್ಕೆ ಹೋಗಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ. ಅದು ತಪ್ಪು ಅಂತ ನನಗೆ ಗೊತ್ತಾಗಿದೆ. ಅವರು ಅವ್ರ ಮನಸ್ಸಿಗೆ ಬಂದದ್ದನ್ನು ಹಿರಿಯರು ಮಾಡೋದಕ್ಕೆ ಮಕ್ಕಳು ದಯವಿಟ್ಟು ಪ್ರೋತ್ಸಾಹ ಮಾಡಿ ಅಂತ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾನೆ.
ಆರನೇ ಚಾಪ್ಟ್ರಲ್ಲಿ ಚಿಂತೆಯಿಂದ ಚಿಂತನೆಯೆಡೆಗೆ. ಎಲ್ಲರೂ ಚಿಂತೆ ಮಾಡ್ತೀವಲ್ವ? ಯಾವುದೊಂದು ಸಣ್ಣ ವಿಷಯ ಸಿಕ್ಕಿದ್ರೆ ಸಾಕು, ಚಿಂತೆ ಮಾಡಿದ್ದು ಮಾಡಿದ್ದು ಮಾಡಿದ್ದು. ಆದರೆ ಚಿಂತನೆ ಯಾರು ಮಾಡ್ತಾರೆ? ನಾವು ಈ ಒಂದು ಮನಸ್ಸಿನ ಕಡೆಗೆ ಗಮನ ಕೊಟ್ಟು ಚಿಂತನೆಯನ್ನು ಹೆಚ್ಚು ಮಾಡಿಕೊಳ್ಳೋದ್ರಿಂದ ನಮ್ಮ ಬದುಕು ಹಸನಾಗುತ್ತೆ ಅನ್ನೋದನ್ನು ಹೇಳಿದ್ದೇನೆ. ಓಕೆ, ನೆಕ್ಸ್ಟ್ ಏಳನೇ ಚಾಪ್ಟರ್ನಲ್ಲಿ ಓದಿನತ್ತ ಚಿತ್ತ. ನೀವು ನೋಡಿ, ಎಜುಕೇಷನಲ್ಲಿ marks marks marks, ninety percent, ninety five percent, ಆದರೂ ಸಮಾಧಾನ ಇಲ್ಲ, ನೂರಕ್ಕೆ ನೂರು ಬರಲಿಲ್ಲ ಅಂತ ಇನ್ನೊಬ್ರ ಜೊತೆ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ ಅಪ್ಪ ಅಮ್ಮ. ಸ್ನೇಹಿತರೆ, ನಂದೊಂದು ಸಂಶೋಧನೆ ಹೇಳ್ಬಿಡ್ಲಾ ನಿಮಗೆ? ನನ್ನ ಮಾತನ್ನ ಒಬ್ಬರು century builders doctor Dayanand Pai ಜೊತೆಗೆ retired I A S officer D S Vishwanath ಜೊತೆ ಮಾತಾಡ್ತಾ ಇದ್ದೆ. ಅವರಿಬ್ಬರು ಹೇಳಿದ್ರು, ರ್ಯಾಂಕ್ ಸ್ಟೂಡೆಂಟ್ಸು ಜಾಸ್ತಿ ಜನ ಅಚೀವರ್ಸ್ ಆಗಿಲ್ಲ. ನನ್ನ ಪ್ರಕಾರ ಹೇಳೋದಾದರೆ, ಇದು ನೀವು ಬೇಕಾದ್ರೆ ನೀವು ಗಮನಿಸ್ಕೊಂಬನ್ನಿ, ನಾನಂತೂ ಇಪ್ಪತ್ತೈದು ವರ್ಷದಿಂದ ಅಧ್ಯಯನ ಮಾಡಿದ್ದೀನಿ. May be five percent achievers ಇರ್ಬೋದು, ಯಾರು ರ್ಯಾಂಕ್ ತೆಗೆದವರು, ಟಾಪರ್ಸ್ ಆದವರು. ಯಾಕೆಂದ್ರೆ ಅವರು ಓದಿ ಓದಿ ಮರುಳಾದ ಕೂಚುಬಟ್ಟ ಅಂತ ಅವ್ರು ಒಂದು ಲೆವೆಲಿಗೆ ಫಿಕ್ಸ್ ಆಗಿಬಿಟ್ಟಿರ್ತಾರೆ, ಯಾವುದೊಂದು ಕಡೆ ಕೆಲಸಕ್ಕೆ ಹೋಗ್ಬಿಡ್ತಾರೆ, ಸೆಟ್ಲ್ ಆಗಿಬಿಡ್ತಾರೆ. ಆದರೆ ಆ್ಯಾವ್ರೇಜ್ ಪಾಸಿಂದ ಹಿಡಿದು ತರ್ಟಿ ಫೈವ್ ಪರ್ಸೆಂಟಿಂದ ಏನು ಏಯ್ಟಿ ನೈಂಟಿ ಇರ್ತಾರೆ, ಅವರು ಜೀವನದಲ್ಲಿ ಒದ್ದಾಡ್ತಾರೆ, ಕಷ್ಟಪಡ್ತಾರೆ, ನೋವುಗಳನ್ನು ಅನುಭವಿಸ್ತಾರೆ, ಜೀವನದಲ್ಲಿ ಏನೋ ಒಂದು ಛಲ ಬರುತ್ತೆ, ಅಚೀವ್ ಮಾಡ್ತಾರೆ. ಸೊ ಜಾಸ್ತಿ ಅಚೀವರ್ಸ್ ಆಗಿರೋರು ನನ್ನ ಪ್ರಕಾರ ನೈಂಟಿ ಫೈವ್ ಪರ್ಸೆಂಟು ಸೋತವರು, ನೋವುಂಡವರು, ಸಮಸ್ಯೆಗಳು ಹೆಚ್ಚು ಇದ್ದವರು. ಆದರೂ ಛಲ ಬಿಡದ ತ್ರಿಮಿಕ್ ತ್ರಿವಿಕ್ರಮನಂತೆ ಪ್ರಯತ್ನ ಪಡುವವರು ಮಾತ್ರ ಜೀವನದಲ್ಲಿ ಯಶಸ್ಸನ್ನು ಹೊಂದಿದ್ದಾರೆ ಅಂತ ನನ್ನ ಒಂದು ಭಾವನೆ. ನನ್ನ ವಿಚಾರ ಹೇಗೆ ಅನಿಸುತ್ತೆ ಅನ್ನೋದನ್ನು ನೀವು ಹೇಗಿದ್ರೂ ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡ್ಬೋದು. ದಯಮಾಡಿ ನೀವುಗಳು ಕಾಮೆಂಟ್ ಮಾಡಿ ಅಂತ ಬಯಸ್ತೇನೆ. ಅದರಿಂದ ಓದು, ನೀವೆಷ್ಟೇ ಓದಿ, ಹೇಗೆ ಓದಿ, ಇನ್ನೊಂದೇ ಓದಿ, ಯಾವ ಏರಿಯಾನಲ್ಲಾದರೂ ನೀವು ಶೈನ್ ಆಗ್ಬೋದು. ಕೆಲವರು ನಾನು ಆರ್ಟ್ಸ್ ತೊಗೊಂಡ್ಬಿಟ್ಟೆ, ಸೈನ್ಸ್ ತೊಗೊಂಡ್ಬಿಟ್ಟೆ, ಕಾಮರ್ಸ್ ತೊಗೊಂಡ್ಬಿಟ್ಟೆ, ನೀವು ಏನಾದ್ರು ತಗೊಳ್ಳಿರಿ, ನಿಮ್ಮ ನಿಮ್ಮ ಫೀಲ್ಡಲ್ಲಿ ನೀವು ಉದ್ಧಾರ ಆಗ್ಬೋದು ಅನ್ನೋದು ನನಗೆ ಗೊತ್ತಿದೆ. ಯಾಕೆಂದರೆ ನಾನು ಆರ್ಟ್ಸು, ಸೈನ್ಸು, ಕಾಮರ್ಸು, ಟ್ರೈನಿಂಗ್ ನಾಲ್ಕು ವಿಷಯಗಳಲ್ಲಿ ಪದವಿಗಳನ್ನು ಪಡೆದಿದ್ದೇನೆ. ಅರ್ಥ ಮಾಡ್ಕೊಂಡು ನಿಮಗೆ ಗೈಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್, ಭಾಷೆಯಿಂದ ಸಾಧನೆ ಎಡೆಗೆ. Language is called as the vehicle of communication ಅಂತವೆ. ಭಾಷೆ ಸಂವಹನದ ವಾಹನ. ನಮಗೆ ಹಿರಿಯರಿಂದ ಬರುವ ಒಡವೆಗಳಲ್ಲಿ ಭಾಷೆಯು ಒಂದು, ಅದು ಚೆನ್ನಾಗಿದ್ದಷ್ಟು ಭೂಷಣ ಅಂತ ಹೇಳ್ತಾರೆ. ಪದಗಳ ಸರಿಯಾದ ಬಳಕೆ ಭಾಷೆಯ ನಿರ್ಮಾಣಕ್ಕೆ ಕಾರಣೀಭೂತವಾಗಿ ಪದಗಳ ಕಡೆಗೆ ಗಮನ ಕೊಟ್ಟವರು ಸಾಧಕರಾಗ್ತಾ ಇರೋದನ್ನು ನಾವು ಗಮನಿಸಿದ್ದೇವೆ. ನಿಮ್ಮ ಭಾಷೆಯನ್ನು ತಿದ್ದಿಕೊಳ್ಳಿ, ತೀಡಿಕೊಳ್ಳಿ. ಪ್ರತಿಯೊಂದು ಪದಗಳಿಗೆ ಜೀವ ಇದೆ ಎನ್ನುವ ರೀತಿಯಲ್ಲಿ ನಿಮ್ಮ ಭಾಷೆಯನ್ನು ಬಳಸಿ ನಿಮ್ಮ ಸಾಧನೆ ಸಾಧ್ಯ ಅಂತ ಹೇಳಿದ್ದೇನೆ. ನೆಕ್ಸ್ಟ್, ಕೈ ಕೆಸರಾದರೆ ಬಾಯಿ ಮೊಸರು. ಸುಮಾರು ಜನ ಮಾತಾಡ್ಬಿಡ್ತಾರೆ, ಆದರೆ ಕೆಲಸ ಮಾಡೋದ್ರಲ್ಲಿ ಹಿಂದೇಟಾಗ್ತಾರೆ. ಆ ರೀತಿಯ ಹಿಂದೇಟು ನೀವುಗಳು ಹಾಕುವುದು ಬೇಡ. I want all of you to become action oriented. ಕ್ರಿಯಾತ್ಮಕವಾಗಿ ಕೆಲಸ ಮಾಡುವವರು ನೀವಾಗಬೇಕು ಅನ್ನೋದನ್ನು ಇಲ್ಲಿ ಹೇಳಿದ್ದೇನೆ. ನೆಕ್ಸ್ಟ್ ಚಾಪ್ಟರ್ಲಿ ಹಣವೇ ಸರ್ವಸ್ವವಲ್ಲ. ಹೌದು, ಹಣದಿಂದ ಎಲ್ಲ ರೀತಿಯ ಕೆಲಸಗಳು, ಬಹುತೇಕ ಕೆಲಸಗಳಾಗ್ತದೆ. ಆದರೂ ಹಂಡ್ರೆಡ್ ಪರ್ಸೆಂಟ್ ಹಣ ಒಂದಿದ್ರೇ ಎಲ್ಲವೂ ಆಗುವುದಿಲ್ಲ. ಅದರ ಅರ್ಥ ನಮ್ಮ ಜೀವನದಲ್ಲಿ ಸಂಬಂಧಗಳಾಗ್ಬೋದು, ಅದು ಸ್ನೇಹ, ಪ್ರೀತಿ, ಒಲವು, ಮಮತೆ, ಮಮಕಾರ ಯಾವ್ದಾರು ಆಗಿರ್ಬೋದು. ಅದನ್ನು ನಾವು ಗಮನದಲ್ಲಿಟ್ಕೊಳ್ಳೋಣ. ನೆಕ್ಸ್ಟು ಸಂಬಂಧಗಳನ್ನು ಬೆಸೆಯೋಣ ಬನ್ನಿ ಅಂತ ಕರೆ ಕೊಟ್ಟಿದ್ದೇನೆ. ಯಾಕೆಂದರೆ ನನಗೆ ನಿಜವಾದ ಸಂತೋಷ ಇರೋದು ಈ ಸಂಬಂಧಗಳಲ್ಲಿ ಎನ್ನುವಂಥದ್ದನ್ನು ನಾನಂತೂ ಅರ್ಥ ಮಾಡ್ಕೊಂಡಿದ್ದೇನೆ. ಆ ಸಂಬಂಧಗಳಿಗೆ ನೀವು ಗೌರವ ಕೊಡಿ ಅನ್ನೋದಷ್ಟೇ ನನ್ನ ಒಂದು ಆಶೆ. ನಂತರ ಭಾವನೆಗಳಿಗೆ ಮಹತ್ವ ನೀಡಿ. ಈ ಭಾವನೆಗಳು, ಫೀಲಿಂಗ್ಸ್ ಅಥವಾ ಎಮೋಷನ್ಸ್ ಅಂತ ಏನು ಹೇಳ್ತೀವಿ, ಅವುಗಳ ಕಡೆಗೆ ಗಮನ ಕೊಟ್ಟು ಇನ್ನೊಬ್ಬರ ಭಾವನೆಗಳಿಗೆ ಚ್ಯುತಿಯನ್ನು ತರಬೇಡಿ, ಆದರೆ ಸಂತೋಷ ನೀಡಿ ಅಂತ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಹಳ್ಳಿ ದಿಲ್ಲಿ ಎರಡೂ ಬೇಕು. ನಾನು ನನ್ನ ಹೆಸರಲ್ಲೇ ಹಳ್ಳಿ ಅಂತ ಇಟ್ಕೊಂಡಿದ್ದೇನೆ, ಕರೆಕ್ಟ್? ಸೊ ಹಾಗಾಗಿ ಹಳ್ಳಿಯ ಪರಿಚಯ ನನಗಿದೆ. ಚಿಕ್ಕನ್ನಲ್ಲೇ ನಾನು ಬೆಂಗಳೂರಿಗೆ ಬಂದಿದ್ದರು, ಸುಮಾರು ಸಾರಿ ಹಳ್ಳಿಗಳಿಗೆ ಹೋಗೋದ್ರಿಂದ, ನಮ್ಮೂರಿಗೂ ಹೋಗೋದ್ರಿಂದ ಅಲ್ಲಿಯ ಬೆಳವಣಿಗೆ, ಪ್ರಗತಿ, ಜನ್ರೇಷನ್ ಗ್ಯಾಪ್ ಯಾವ್ಯಾವ ಥರ ಆಗ್ತಾ ಇದೆ, ಜನಾಂಗದಿಂದ ಜನಾಂಗಕ್ಕೆ ಬೆಳವಣಿಗೆ ಹೇಗಾಗ್ತಾ ಇದೆ, ಇವೆಲ್ಲವೂ ಕೂಡ ನನಗೆ ಗೊತ್ತಾಗ್ತಾ ಇದೆ. ಅದನ್ನು ಇಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಧರ್ಮದೆಡೆಯಿಂದ ಆಧ್ಯಾತ್ಮದೆಡೆಗೆ, ನೀವು ಯಾವ ಧರ್ಮವನ್ನು ಅನುಸರಿಸಿದರೂ ಆಧ್ಯಾತ್ಮ ಅಂದರೆ ಸಾಮಾಜಿಕವಾಗಿ ನಾವು being good, doing good, being positive, being human, ಆ ಒಂದು ನಿಟ್ಟಿನಲ್ಲಿ ನೀವು ಸಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. Then ಆರೋಗ್ಯದ ವೈಪರೀತ್ಯ. ಇನ್ನು ಕೆಲವರು ಏನಾಗ್ತದೆ ಅಂದರೆ, ನಾವು ಸುಮಾರು ಜನ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದವ್ರನ್ನೆಲ್ಲ ಗಮನಿಸಿರ್ತವೆ. ಅವ್ರುಗಳಷ್ಟು ದೊಡ್ಡ ಕಾಯಿಲೆ ಇದ್ರೂ ಅದನ್ನು ಈಸಿಯಾಗಿ ತಗೋತಾರೆ. ಆದರೆ ಸಣ್ಣ ಪುಟ್ಟ ಕಾಯಿಲೆಗೇನೆ ಎಷ್ಟೊಂದು ಜನ ಕೊರಗೋದನ್ನು ನೋಡ್ತೇವೆ. ಆ ಕಾಯಿಲೆಯಿಂದ ಕೊರಗುವುದನ್ನು ಬಿಟ್ಟು ಜೀವನಾನುಭವವನ್ನು, ಜೀವನೋತ್ಸಾಹವನ್ನು ಹೆಚ್ಚಿಸಿಕೊಂಡರೆ ಆರೋಗ್ಯದ ಸಮಸ್ಯೆಗೆ ಏನು ಮುಲಾಮು, ಏನು ಮದ್ದು, ನೀವು ಯಾವ ಥರದ ಇಂಗ್ಲೀಷ್ ಮೆಡಿಸಿನ್ ತಗೋತಿರೋ, ಆಯುರ್ವೇದ ತಗೋತಿರೋ, ಅಕ್ಯುಪ್ರೆಷರ್ ತಗೋತಿರೋ, ಅಥವಾ ಆಲ್ಟರ್ನೇಟ್ ಥೆರಪಿಗಳು ತಗೋತಿರೋ, ಹೋಮಿಯೋಪತಿ ತಗೋತಿರೋ, ನಿಮ್ಗೆ ಬಿಟ್ಟಿದ್ದದು. ಆದರೆ ಆರೋಗ್ಯದಲ್ಲಾಗುವ ವೈಪರೀತ್ಯ ನಿಮ್ಮ ಬದುಕನ್ನು, ಜೀವನೋತ್ಸಾಹವನ್ನು ಕುಗ್ಗಿಸಬಾರ್ದು ಅನ್ನೋದು ನನ್ನ ಆಸೆ. ಅದನ್ನೇ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಕೀಳರಿಮೆಯಿಂದ ಹೊರಬನ್ನಿ ಅಂತ ನಾನು ಮುಂದಿನ ಒಂದು ಚಾಪ್ಟ್ರಲ್ಲಿ ಹೇಳ್ತಾ, ಹೇಗೆ ಅಂದರೆ ನಾವು ಯಾವಾಗಲೂ ನಾವು ಕೀಳು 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 ಅಂತ ಅಂದ್ಕೊಂಡ್ಬಿಟ್ಟಿದ್ರೆ ನಾವು ಅದರೊಳಗಡೆನೇ ಇದ್ಬಿಡ್ತೇವೆ, ಬಾವಿ ಒಳಗಡೆ ಇರೋ ಕಪ್ಪೆಗಳ ರೀತಿ. ಅದನ್ನ we have to come out come out, ಹೊರಗಡೆ ಬನ್ನಿ ಹೊರಗಡೆ ಬನ್ನಿ ಅನ್ನುವ ರೀತಿ ಹೇಳಿದ್ದೇನೆ. ನೆಕ್ಸ್ಟ್, ನಿಮ್ಮಲ್ಲಿ ನೀವು ನಂಬಿಕೆ ಇಡಿ. ನಮ್ಮ ಬದುಕಿನಲ್ಲಿ ನಮ್ಮನ್ನು ನಾವು ನಂಬೇಕ್ರಿ. ನಮ್ಮ ವಿಚಾರಗಳು, ನಮ್ಮ ವಿಷಯಗಳನ್ನು ನಂಬಿಕೆ ಇಡಲಿಲ್ಲ ಅಂದರೆ ಜೀವನವನ್ನು ಸಾಗಿಸೋದು ತುಂಬ ಕಷ್ಟ ಆಗ್ತದೆ. ನೆಕ್ಸ್ಟ್ ಚಾಪ್ಟರ್ಲಿ ದೃಢ ಮನಸ್ಕರಾಗಿ, ಇದನ್ನು ನಾನು ಅಸರ್ಟಿವ್ ಬಿಹೇವಿಯರ್ ಅಂತ ಕರೀತಾನೆ. ಅಂದರೆ ನಾನು ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸದ ಜೊತೆಗಿರೋದು ಅನ್ನುವ ವಿಚಾರವನ್ನು ಇಲ್ಲಿ ಹೇಳಿದ್ದೇನೆ. ಒಂದು ಸ್ಟ್ಯಾಚ್ಯುಟರಿ ವಾರ್ನಿಂಗ್ ಥರ, ಕೀಳರಿಮೆ ಏನೋ ಬೇಡ ಸರಿ ಸರ್, ಮೇಲರಿಮೆ ಇಟ್ಕೊಳ್ಳೋದ, ಅದಕ್ಕೆ ಮೇಲರಿಮೆ ಸಲ್ಲದು ಅಂತ ಹೇಳಿದ್ದೇನೆ. ಅಂದರೆ ಇನ್ಫೀರಿಯಾರಿಟಿ, ಇದು ಸುಪೀರಿಯಾರಿಟಿ. ಈ ಸುಪೀರಿಯಾರಿಟಿನೂ ಯಾಕೆ ಬೇಕು ನಮಗೆ, ಮೇಲರಿಮೆನೂ ಒಳ್ಳೆಯದಲ್ಲ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಅಂದರೆ ಹೆಚ್ಚಿನ ಜನರಲ್ಲಿ ಕೀಳರಿಮೆ ಇರ್ತದೆ. ನನ್ನ ಪ್ರಕಾರ ಒಂದು seventy to seventy five percent ಕೀಳರಿಮೆ ಇದ್ದರೆ, ಮೇಲರಿಮೆ ಒಂದು ಹತ್ತು ಹದಿನೈದು ಪರ್ಸೆಂಟ್ ಜನಕ್ಕೆ ಇರ್ತದೆ. ಸೊ ಹಾಗಾಗಿ ಮೇಲರಿಮೆಯು ಕೂಡ ಬೇಡ ಅಂತ ಹೇಳ್ತಾ, ಇದಕ್ಕೆಲ್ಲ ಮದ್ದೇನಾಗರೆ ವಿಶಾಲ ಮನಸ್ಕರಾಗಿ, ಅಂದರೆ ಬ್ರಾಡ್ ಮೈಂಡೆಡ್ ಅಂತ ಕರಿತೇವೆ. ಮೀನ್ ಮೈಂಡೆಡ್ ಬೇಡ, ಕುಬ್ಜ ಮನಸ್ಸಿನವರು ಬೇಡ, ವಿಶಾಲ ಮನೋಭಾವದವರಾಗೋಣ. ನೆಕ್ಸ್ಟ್ ಫೈನಲ್ ಚಾಪ್ಟರ್ ಏನು ಗೊತ್ತಾ? ನಿಮ್ಮಂತೆ ನೀವಾಗಿ, ನಿನ್ನಂತೆ ನೀನಾಗು, ನಿನ್ನನ್ನು ಅರಿಮೊದಲು ಚೆನ್ನೆಂದು ಅವರಿವರನ್ನು ಅನುಕರಿಸಬೇಡ ಅಂತ ಬೀಚಿ ಹೇಳಿದ್ದಾರೆ. ಈ ಮಾತಿನಲ್ಲಿ ನಾನು ನಂಬಿಕೆ ಇಟ್ಟಿದ್ದೇನೆ. ನಾವು ನಾವಾಗಬೇಕು, ನಮ್ಮ ಅನನ್ಯತೆಯನ್ನು ನಾವು ಅರಿಯಬೇಕು. ಸೊ ಈ ಪುಸ್ತಕ ಬರೆದು ಕೆಲವು ವರ್ಷಗಳಾದ ಮೇಲೆ ಮತ್ತೊಂದು ಕೃತಿ ಅನನ್ಯತೆ ಅರಿಯಿರಿ ಅಂತ ಬರೀತಾನೆ. ಯಾಕೆಂದರೆ ಇದು ಸೊಲ್ಯೂಷನ್ ಅರ್ಥ ಆಯಿತು ನನಗೆ. ನಮ್ಮ ಯುನೀಕ್ನೆಸ್ನ ಅರ್ಥ ಮಾಡಿಕೊಂಡ್ರೆ, ಓಕೆ, ನಾವು ಅನನ್ಯ, we are masterpiece. ನಾವು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊಳ್ಳೋದಕ್ಕೆ ನಮಗೆ ಹಕ್ಕೇ ಇಲ್ಲ. ಹಾಗಾದರೆ ಮೈನ್ ಸೊಲ್ಯೂಷನ್ ಏನು ಅಂದರೆ, ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊಳ್ಳೋದನ್ನ ನಿಲ್ಲಿಸ್ಬಿಡ್ಬೇಕು ನಾವು. ಈಗ ನಮಗೆ ಸಮಸ್ಯೆ ಬರ್ತಾ ಇರೋದು ಏನು ಅಂದರೆ, ಇನ್ನೊಬ್ಬರ ಜೊತೆ ಕಂಪೇರ್ ಮಾಡಿಕೊಂಡು ಅವ್ರಿಗಿನ್ನ ನಾವು ಕೀಳು, ಅವ್ರಿಗಿನ್ನ ನಾವು ಮೇಲು, ಇದು ಎಲ್ಲ ವಿಷಯಗಳಲ್ಲೂ ಬಂದುಬಿಟ್ಟಿದೆ. ಇದು ಬೇಡ. We are unique. ನಮ್ಮದೇ ಆದ ಒಂದು ಶಕ್ತಿ ಸಾಮರ್ಥ್ಯ ನಮ್ಮಲ್ಲಿದೆ.
ಏನೋ ಒಂದು ವಿಶೇಷತೆ ನಮ್ಮಲ್ಲಿದೆ, ಏನೋ ಒಂದು ವಿಶಿಷ್ಟ ಪ್ರತಿಭೆ ನಮ್ಮಲ್ಲಿದೆ, ಒಂದು ಎಕ್ಸ್ಟ್ರಾ ಕ್ವಾಲಿಟಿ ನಮ್ಮಲ್ಲಿದೆ. ಸೊ ಆತ್ಮವಿಶ್ವಾಸವನ್ನು ಹಿಗ್ಗಿಸಿಕೊಳ್ಳಬೇಕು, ಆತ್ಮವಿಶ್ವಾಸವನ್ನು ರೂಢಿಸಿಕೊಳ್ಳಬೇಕು, ಆತ್ಮಸ್ಥೈರ್ಯವನ್ನು ನಮ್ಮದಾಗಿಸಿಕೊಳ್ಳಬೇಕು. ಆಗ ನಾವು ಇನ್ನೊಬ್ಬರೊಂದಿಗೆ ಹೋಲಿಕೆ ಮಾಡಿಕೊಳ್ಳುವುದನ್ನು ನಿಲ್ಲಿಸ್ತೇವೆ. ನೀವು ಅಷ್ಟೇ ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೋಬೇಡಿ, because ಈ ಭೂಮಿಗೆ ಬಂದಿರೋರು ನೀವೊಬ್ಬರೇ. ಏನು ಸರ್ ಹಿಂಗೆ ಹೇಳ್ತೀರಿ? ಹೌದು ಸ್ವಾಮಿ, ನಾನು ಎಲ್ಲ ಕೇಳಿದೆ ಬೇರೆ ಬೇರೆ ರಿಸರ್ಚರ್ಸು, ಸೈಂಟಿಸ್ಟ್ಸ್ ಎಲ್ಲ. ಈಗ ನಾನು ಜಯಪ್ರಕಾಶ್ ಅಂದರೆ ಹಿಂದೆ ಹುಟ್ಟಿರ್ಲಿಲ್ವಂತೆ, ಇವಾಗ ಹುಟ್ಟಿಲ್ವಂತೆ, ಮುಂದೆ ಹುಟ್ಟಲ್ವಂತೆ. ಏನ್ರಿ ರೀ ಈ ಹ್ಯೂಮನ್ ಫೀಚರು, ಬಾಡಿ ವಿಶೇಷ ಏನ್ರಿ? We have to salute for that. ಏನಂತೀರಾ? ಸೊ ಅದರ ಅರ್ಥ ಏನು ಅಂದರೆ ನೀವು ನೀವೇ. ಸೊ ಕೀಳರಿಮೆ ಬೇಡ, ಕೀಳರಿಮೆಯಿಂದ ಹೊರಬನ್ನಿ, ಆತ್ಮವಿಶ್ವಾಸವನ್ನು ನಿಮ್ಮದಾಗಿಸಿಕೊಳ್ಳಿ. I wish you all the best. ನಮಸ್ಕಾರ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.